ನಮಸ್ಕಾರ ರೀ, ಅಮೋಘ್ಸ್ ಕಿಚನ್ಗೆ ಸ್ವಾಗತ. ಇವತ್ತು ಎಣ್ಗಾಯಿ ಪಲ್ಯ ರೆಸಿಪಿ ಮಾಡಕತ್ತೇನಿ. ಅದನ್ನ ಹೆಂಗೆ ಮಾಡೋಣ ನೋಡೋಣ ಬರ್ರಿ. ಮೊದಲಿಗೆ ಅದಕ್ಕೆ ಏನೇನು ಸಾಮಗ್ರಿ ಬೇಕನ್ನೋದು ಹೇಳ್ಬಿಡ್ತೇನೆ. ಉತ್ತರ ಕರ್ನಾಟಕದಾಗ ಎಣ್ಗಾಯಿ ಪಲ್ಯ ಅಂದ್ರೆ ಭಾಳ ಫೇಮಸ್ ರೀ. ಇದು ಎಣ್ಗಾಯಿ ಪಲ್ಯ ಮಾಡಿದ್ವು ಅಂದ್ರೆ ಮತ್ತು ಅದಕ್ಕೆ ಸಾರು ಗೀರು ಏನು ಮಾಡೋದೇ ಇಲ್ಲ. ಸೊ ಈಗ ಇಲ್ಲಿ ಮೊದಲು 2 ಚಮಚ ಗುರಳ್ಳು ಹುರಿದಿಟ್ಕೊಂಡೇನಿ. ಶೇಂಗಾ ತೊಗೊಂಡೇನಿ ಒಂದು 3ರಿಂದ 4 ಚಮಚ ಆಗಷ್ಟು, ಅದನ್ನೂ ಹುರಿದಿಟ್ಕೊಂಡೇನಿ. ಖಾರಕ್ಕಂತ ಇಲ್ಲಿ ಮೆಣಸಿನ್ಕಾಯಿ ತೊಗೊಂಡೇನಿ, ಸ್ವಲ್ಪ ಕೊತ್ತಂಬರಿ ತೊಗೊಂಡೇನಿ. ಆಮೇಲೆ 2 ಉಳ್ಳಾಗಡ್ಡಿ, 1 ಟೊಮೆಟೊ ಹಣ್ಣು ಹೆಚ್ಚಿಟ್ಕೊಂಡೇನಿ. ಆಮೇಲೆ ಇದು ಬದ್ನೆಕಾಯಿನ ತುಂಬುತ್ತೆಲ್ಲ ಅರ್ಧ ಕಟ್ ಮಾಡಿ ಇಟ್ಕೊಂಡೇನಿ. ಈಗ ಇದನ್ನ ಹೆಂಗೆ ಮಾಡೋಣ ನೋಡೋಣ ಬರ್ರಿ. ಫಸ್ಟಿಗೆ ಇಲ್ಲೇ ಶೇಂಗಾದೆಲ್ಲ ಸಿಪ್ಪೆ ತೊಗೊಂಡು ಗುರಳ್ಳು ಶೇಂಗಾ ಎರಡನ್ನ ಪುಡಿ ಮಾಡ್ಕೊಂಬಿಡ್ರಿ. ಈಗ ಈ ಪುಡಿ ರೆಡಿ ಆತಲ್ಲ, ಚೆಂದಾಗಿ ಪೌಡ್ರ್ ಮಾಡ್ಕೊರಿ. ಈ ಪುಡಿನ ಒಂದು ತಾಟಿಗೆ ಹಾಕ್ಕೊಂಬಿಡ್ರಿ, ದೊಡ್ಡ ತಾಟಿಗೆ ತಕ್ಕೋರಿ. ಈಗ ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಮಾಡ್ಕೊಳೋಣ. ಸ್ವಲ್ಪ ಕೊತ್ತಂಬರಿ ಮತ್ತು ಒಂದು 3 ಮೆಣಸಿನ್ಕಾಯಿ ನಾ ಹಾಕ್ಕೊಂಡೇನಿ. ನೀವು ಖಾರ ಭಾಳ ಬೇಕಂದ್ರೆ ಭಾಳ ತೊಗೋರಿ. ಇಲ್ಲಿ ಬೆಳ್ಳುಳ್ಳಿನ ಹಾಕ್ಕೋರಿ, ಟೇಸ್ಟ್ ಆಗ್ತೈತಿ. ನಾನು ಹಾಕ್ಕೊಂಡಿಲ್ಲ, ನೀವು ಬೇಕಾದ್ರೆ ಹಾಕ್ಕೋಬೋದು. ಇದು ಪೇಸ್ಟ್ನ ನಾವು ಶೇಂಗಾ ಪುಡಿಗೆ ಸೇರಿಸ್ಕೊಂಬಿಡೋಣ. ಇದೊಂದು ಮೆಣಸಿನ್ಕಾಯಿ ಪುಡಿ ಆಗಿಲ್ಲ, ಸೈಡಿಗೆ ಇಟ್ಬಿಡ್ತೇನೆ. ಅರ್ಧ ಚಮಚ ಉಪ್ಪು ಹಾಕ್ಕೊಂಡೇನಿ, ಅರ್ಧ ಚಮಚ ಅರ್ಶಿನ ಪುಡಿ ಹಾಕ್ಕೊಂಡೇನಿ. ಇದೆಲ್ಲ ಆದಮೇಲೆ ಇದಕ್ಕೆ ಹುಳಿ ಬೆಲ್ಲ ಹಾಕ್ಕೊಳೋಣ. ಫಸ್ಟಿಗೆ ನಾನಿಲ್ಲೇ ಬೆಲ್ಲ ಹಾಕ್ಕೊತೀನಿ. ಬೆಲ್ಲ ಇದು ಒಂದು 2ರಿಂದ 3 ಚಮಚ ಆಗಷ್ಟು ಬೆಲ್ಲ ಐತಿ. ಹುಣಸೆಹಣ್ಣು ಒಂಚೂರು ಹುಣಸೆಹಣ್ಣು ನೆನೆ ಇಟ್ಬಿಡ್ರಿ ಒಂದು 2 ತಾಸು ಮೊದಲು. ಈ ಹುಣಸೆಹಣ್ಣು ನೀರು ಇದಕ್ಕೆ ಹಾಕೋಣ, ಅಂದ್ರೆ ಇದು ನೀರ್ದಾಗ ಕಲಸ್ಕೊಳೋದು. ಎಲ್ಲ ಚೆನ್ನಾಗಿ ಕಲಸ್ಕೊಂಡು ಪೇಸ್ಟ್ ಮಾಡ್ಕೊರಿ. ನೀವು ಇಲ್ಲಿ ನಮ್ಮ ಕಡೆ ಎಲ್ಲ ಮೊದಲು ಗುರಳ್ಳು ಪುಡಿ ಇಡ್ತಾರೆ, ಆಮೇಲೆ ಶೇಂಗಾ ಪೌಡ್ರ್ ಇಟ್ಟಿರ್ತಾರೆ ಪಲ್ಯಕ್ಕೆ ಹಾಕಕ್ಕಂತ. ಅಂದ್ರೆ ಡೈರೆಕ್ಟ್ ಶೇಂಗಾಗೆ ಒಂಚೂರು ಉಪ್ಪು ಖಾರ ಹಾಕಿ ಕಲಿಸಿ ಮಾಡ್ತಾರೆ. ಈಗ ನಾವು ಮುಳಗಾಯಿನೆಲ್ಲ ಕಟ್ ಮಾಡ್ಕೊಳೋಣ. ಇದನ್ನು ಪ್ಲಸ್ ಶೇಪ್ದಾಗ ಕಟ್ ಮಾಡ್ಕೊರಿ, ಒಂದು ಅರ್ಧಕ್ಕಿಂತ ಹೆಚ್ಚಿಗೆ ಒಳಗೆ ಹೋಗಿ ಕಟ್ ಮಾಡ್ಕೊರಿ. ಸೊ ಎರಡು ಕಡೆಯಿಂದ ಹಿಂಗೆ ಕಟ್ ಮಾಡಿ ಚೆಕ್ ಮಾಡ್ಕೊರಿ. ಒಳಗೆ ಒಮ್ಮೊಮ್ಮೆ ಹುಳ ಇರ್ತವೆ, ಚಲೋ ಮುಳಗಾಯಿ ಇದ್ದರೂ ಒಳಗೆ ಒಮ್ಮೊಮ್ಮೆ ಹುಳ ಇರ್ತವೆ, ನೋಡಿ ತೊಗೋಬೇಕಾಗ್ತೈತಿ. ಸೊ ಇದೇ ಟೈಪು ಎಲ್ಲ ಮುಳಗಾಯಿನ ನೀವು ಕಟ್ ಮಾಡಿ ಇಟ್ಕೊರಿ. ಎಲ್ಲ ಮುಳಗಾಯಿ ಇಲ್ಲೇ ನಾನು ಕಟ್ ಮಾಡಿ ಇಟ್ಕೊಂಡೇನಿ. ಉಪ್ಪು ನೀರಿನಾಗ ಹಾಕಿಟ್ಕೋರಿ. ಈಗ ಮುಳಗಾಯಿನೆಲ್ಲ ಹುರ್ಕೊಂಬಿಡೋಣ. ನೀವು ಬೇಕಾದ್ರೆ ಮುಳಗಾಯಿ ಒರೆಸಿ ಹುರ್ಕೋಬೋದು, ಇಲ್ಲ ನೀರಿನ ಅಂಶ ಹೋಗೋಮಟ್ಟ ಸ್ವಲ್ಪ ಮೊದಲು ಹುರ್ಕೊಂಡು ಆಮೇಲೆ ಇದಕ್ಕೆ ಎಣ್ಣೆ ಹಾಕ್ಕೋಬೋದು. ನಾ ಇಲ್ಲೊಂದು 2 ಚಮಚ ಆಗಷ್ಟು ಎಣ್ಣೆ ಹಾಕ್ಕೊಂಡೇನಿ. ಎಣ್ಣೆ ಹಾಕ್ಕೊಂಡಿದ್ದನ್ನ ಮೀಡಿಯಮ್ ಫ್ಲೋದಾಗ ಇಟ್ಕೊಂಡು ಚೆನ್ನಾಗಿ ಮ್ಯಾಲಿಂದ ಸಿಪ್ಪಿ ಕಲರೆಲ್ಲ ಚೇಂಜ್ ಆಗೋ ಮಟ್ಟ ಹುರ್ಕೋರಿ.
ಸೊ ಇದೇ ಟೈಪ್ ಸಿಪ್ಪಿ ಕಲರ್ ಎಲ್ಲ ಚೇಂಜ್ ಆಗಬೇಕು. ಕೆಲವೊಬ್ರು ಒಂದು ಅರ್ಧ ಹಣ್ಣಾಗಷ್ಟು ಹುರ್ಕೊತಾರೆ. ಸೊ ನಾ ಇಷ್ಟ ಮೀಡಿಯಮ್ ಆಗಿ ಹುರ್ಕೊಂಡೇನಿ, ಕಲರ್ ಸಿಪ್ಪಿ ಎಲ್ಲ ಕಲರ್ ಚೇಂಜ್ ಆಗೋ ಮಟ್ಟ. ಸೊ ಈಗ ಮುಳುಗಾಯಿ ಒಂಚೂರು ಆರಕ್ಕೆ ಬಿಟ್ಟಿದ್ದೆ. ಆರದಾದ್ಮೇಲೆ ಈಗ ನಾವು ಆಗಲೇ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಗುರುಳ್ಳಿ ಶೇಂಗಾ ಪೇಸ್ಟ್, ಅದನ್ನು ಇದ್ರೊಳಗೆ ಹಾಕಿ ತುಂಬಿ ತಾಟ್ನಾಗ ಸ್ವಲ್ಪ ಜಾಗ ಮಾಡಿಕೊಂಡು ಇಟ್ಕೊಂಬಿಡೋಣ. ಸ್ವಲ್ಪ ಸ್ವಲ್ಪ ಪ್ರೆಸ್ ಮಾಡ್ಬೇಕು ಹಾಕಿ. ಸೊ ಇದು ಹಿಂಗೆ ಎಲ್ಲನೂ ನಾವು ಮುಳುಗಾಯಿ ತುಂಬಿ ಇಟ್ಕೊಂಬಿಡೋಣ. ಯಾರಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡಿದ್ರೆ ಪ್ಲೀಸು ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಕಮೆಂಟ್ ಮಾಡಿರಿ. ಸೊ ಈ ಥರ ತುಂಬಿ ಇಟ್ಕೋಬೋದು. ಇಲ್ಲಿ ನೋಡಿದ್ರಲ್ಲ, ಎಲ್ಲ ಮುಳುಗಾಯಿ ನಾನು ತುಂಬಿ ರೆಡಿ ಮಾಡಿ ಇಟ್ಕೊಂಡೆ. ಅದು ಉಳ್ದಿದ್ದ ಪೇಸ್ಟ್ ಒಗ್ಗರಣೆ ಒಳಗೆ ಹಾಕ್ಕೊಳೋಣ, ಗ್ರೇವಿ ಸ್ವಲ್ಪ ಚೆನ್ನಾಗಿ ಬರ್ತೈತಿ. ಇಲ್ಲೊಂದು 2 ಚಮಚ ಆಗಷ್ಟು ಎಣ್ಣೆ ಹಾಕ್ಕೊಂಡೆ. ಬಾಣಲಿ ಬಿಸಿ ಆದಮೇಲೆ ಸಾಸಿವೆ ಜೀರಿಗೆ ಹಾಕೋರಿ, ಆಮೇಲೆ ಒಂಚೂರು ಕರಿಬೇವು ಹಾಕೋರಿ. ಅದಾದಮೇಲೆ ಇಲ್ಲಿ ಉಳ್ಳಾಗಡ್ಡಿ ಹೆಚ್ಕೊಂಡೇನಿ ಸಣ್ಣಕ್ಕೆ, 2 ಉಳ್ಳಾಗಡ್ಡಿ ಹಾಕ್ಕೊಂಡು ಒಗ್ಗರಣೆ ಹಾಕೊಳಕತ್ತೇನಿ. ಇದು ಒಂದು 2ರಿಂದ 3 ನಿಮಿಷ ಉಳ್ಳಾಗಡ್ಡಿನ ಚೆಂದಾಗಿ ಬೇಯಿಸ್ಕೋರಿ ಲೋ ಫ್ಲೇಮ್ನಾಗ ಇಟ್ಕೊಂಡು. ಈಗ ಉಳ್ಳಾಗಡ್ಡಿ ಬಂದವು, ಇದಕ್ಕೆ ಒಂದು ಟೊಮೆಟೊ ಹಣ್ಣು ಇಲ್ಲಿ ಹಾಕ್ಕೊಂಡೇನಿ. ಅದನ್ನ ಒಂಚೂರು 2 ನಿಮಿಷ ಒಂದು ಚೆನ್ನಾಗಿ ಬೇಯಿಸ್ಕೋರಿ. ಇದೆಲ್ಲ ಬೇಯ್ದ ಮೇಲೆ ನಾವು ತುಂಬಿಟ್ಕೊಂಡಿರ್ತೇವಲ್ಲ ಮುಳಗಾಯಿ, ಅದನ್ನ ಹಾಕ್ಕೊಂಡು ಸ್ವಲ್ಪ ಕಲಸ್ ಮಿಕ್ಸ್ ಮಾಡ್ಕೊಂಬಿಡೋಣ ಉಳ್ಳಾಗಡ್ಡಿ ಜೊತೆಗೆ. ಇದೆಲ್ಲ ಮಿಕ್ಸ್ ಆಯ್ತು. ಈಗ ಉಳ್ದಿರೋಂಥ ಇದು ಪೇಸ್ಟ್ನ ಹಾಕ್ಕೊಂಬಿಡೋಣ. ಇದ್ರೊಳಗೆ ಹಾಕ್ಕೊಂಡು ಟೇಸ್ಟ್ ಆಗ್ತೈತಿ ಗ್ರೇವಿ. ಹಾಕ್ಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡ್ರಿ. ಈಗ ಅದು ಪ್ಲೇಟ್ನಾಗ ಇನ್ನೊಂಚೂರು ಗ್ರೇವಿ ಉಳ್ದಿರ್ತೈತಲ್ಲ, ಅದಕ್ಕೆ ನೀರು ಹಾಕ್ಕೊಂಡು ಇದಕ್ಕೆ ಹಾಕ್ಕೊಂಬಿಡೋಣ. ಇನ್ನೊಂಚೂರು ನೀರು ಹಾಕ್ಕೊಳೋಣ, ಮುಳುಗಾಯಿ ಒಂಚೂರು ಬೇಯಬೇಕಲ್ಲ. ಇನ್ನೊಂದು ಅರ್ಧ ಚಮಚ ಉಪ್ಪು ಹಾಕ್ಕೊತೀನಿ. ಉಪ್ಪು ನೋಡ್ಕೊಂಡು ಹಾಕೋರಿ ನೀವು ಕರೆಕ್ಟಾಗಿ ಎಷ್ಟಿರುತ್ತೆ ಅಂತೇಳಿ. ಎಲ್ಲ ಚೆನ್ನಾಗಿ ಕಲಸ್ಕೊರಿ. ಈಗ ಇಲ್ಲಿ ನಾನು ಹುಳಿ ಸ್ವಲ್ಪ ಮುಂದಿತ್ತು, ಅದಕ್ಕೆ ನಾನು ಇನ್ನೊಂದು ಚಮಚ ಆಗಷ್ಟು ಸ್ವಲ್ಪ ಬೆಲ್ಲ ಹಾಕ್ಕೊತೀನಿ. ಕೆಲವೊಬ್ರು ಫುಲ್ ಹುಳಿ ಮುಂದಿಟ್ಟು ಮಾಡ್ತಾರೆ, ಕೆಲವೊಬ್ರು ಸಮಾನ ಮಾಡ್ತಾರೆ, ಇಲ್ಲ ಕೆಲವೊಬ್ರು ಬೆಲ್ಲ ಮುಂದಿಡ್ತಾರೆ. ನಾನು ಇಲ್ಲಿ ಎರಡು ಈಕ್ವಲ್ ಆಗಿ ತೊಗೊಂಡೇನಿ. ಮುಚ್ಚಿಟ್ಬಿಡ್ರಿ ಬೇಯಾಕ. ಈಗ ಇಲ್ಲೇ ಮುಳುಗಾಯಿ ನಮ್ಮದು ಬೆಂದೈತಿ ನೋಡಿದ್ರಲ್ಲ, ಮ್ಯಾಲೆ ಎಣ್ಣೆ ಎಲ್ಲ ಎಷ್ಟು ಚೆನ್ನಾಗಿ ಬಿಟ್ಕೊಂಡಿದೆ ಅಂತ. ಈಗ ಇದನ್ನ ಇನ್ನೊಮ್ಮೆ ಕೈ ಆಡಿಸ್ಕೊರಿ. ಕೈ ಆಡಿಸ್ಕೊಂಡು ಇಲ್ಲಿ ನಮ್ಮದು ಮುಳುಗಾಯಿ ಪಲ್ಯ ರೆಡಿ ಆಯ್ತು. ಮ್ಯಾಲೆ ಒಂಚೂರು ಕೊತ್ತಂಬರಿ ಹಾಕೋರಿ. ಹಾಕ್ಕೊಂಡು ಕೈ ಆಡಿಸ್ಕೊಂಡ್ರೆ ನಮ್ಮದು ಇಲ್ಲಿ ಉತ್ತರ ಕರ್ನಾಟಕದ ಫೇಮಸ್ ಎಣ್ಗಾಯಿ ಪಲ್ಯ ರೆಡಿ ಆಯ್ತು. ಇದನ್ನು ಚಪಾತಿ ಜೊತೆಗೆ, ರೊಟ್ಟಿ ಜೊತೆಗೆ, ಅನ್ನದ ಜೊತೆಗೆ ಸರ್ವ್ ಮಾಡ್ಬೋದು.
ಖಡಕ್ ರೊಟ್ಟಿ ಜೊತೆಗೂ ತಿನ್ಬೇಕು, ಭಾಳ ಇಷ್ಟಪಡ್ತಾರೆ ಇಲ್ಲಿ ಮನ್ಯಾಗ. ಸೊ ಇದೊಂದು ಪಲ್ಯ ಇತ್ತಂದ್ರೆ ಯಾವುದು ಸಾಂಬಾರು ಅವಶ್ಯಕತೆಯೂ ಇಲ್ಲ, ಸೈಡ್ ಉಪ್ಪಿನಕಾಯಿ ಅವಶ್ಯಕತೆಯೂ ಬರೋದಿಲ್ಲ. ನೀವು ಮನ್ಯಾಗ ಒಮ್ಮೆ ಟ್ರೈ ಮಾಡಿ ನೋಡಿರಿ, ಭಾಳ ಟೇಸ್ಟ್ ಆಗ್ತೈತಿ. ಉತ್ತರ ಕರ್ನಾಟಕದ ಫೇಮಸ್ ಅಂತಲೇ ಹೇಳ್ಬೋದು ಮುಳಗಾಯಿ ಪಲ್ಯನೂ. ನೋಡಿದ್ರಲ್ಲ, ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.